Right, so ಇವತ್ತಿನ ಕ್ಲಾಸಲ್ಲಿ ನಾವೇನು ಕಲಿತಾ ಇದ್ದೀವಿ? Can, could. Can ಮತ್ತೆ ಕುಡ್ ಅದು ಏನಂತ ಡೀಟೇಲ್ ಆಗಿ ನೋಡಿದೆ. ಅಂದ್ರೆ ಫಸ್ಟ್ ಪಾರ್ಟ್ can ಅನ್ನ ನಾವು ನಮ್ಮ ಕೈಲಿ ಆಗೋದು, ನಮ್ಗೆ ಏನಾಗುತ್ತೆ, ability, what we can do, ಅದ್ರ ಬಗ್ಗೆ ನಾವು ಹೇಳ್ಬೇಕಾದ್ರೆ ಕ್ಯಾನ್ ಅನ್ನ ಬೇರೆ ಬೇರೆ ಕಡೆ ಬಳಸ್ತೀವಿ, ಅದೆಲ್ಲ ಅಂತ ಆಮೇಲೆ ನೋಡೋಣ. ಬಟ್ ಬೇಸಿಕ್ಲಿ ಅದರ ಬೇಸಿಕ್ ಯೂಸ್ ಏನಂದ್ರೆ ಕ್ಯಾನ್ ಅಂದ್ರೆ ನನ್ನ ಕೈಲಿ ಆಗೋದು, ಕುಡ್ ಅಂದ್ರೆ ಪಾಸ್ಟ್ ಅಲ್ಲಿ ನನ್ನ ಕೈಲಿ ಆಗ್ತಿತ್ತು. ಈಗ let's compare these two things, could ಮತ್ತೆ ವುಡ್. ಓಕೆ, could ಮತ್ತೆ ವುಡ್, ವುಡ್ ಅಂತ ಬರುತ್ತೆ. ಸೊ ಅದೇ ಸೇಮ್ ಫ್ರೇಸ್ ಅನ್ನು ತಗೊಳ್ಳೋಣ, ಸೇಮ್ ಇದು ತಗೊಳ್ಳೋಣ, ಏನು ವರ್ಬ್ಸ್, ಸೇಮ್ ವರ್ಬ್ಸ್ ತಗೊಂಡು ಅದರಲ್ಲಿ ಇದನ್ನ ಯಾವ ತರ ಬಳಸ್ಬೋದು ಅಂತ ನೋಡೋಣ. ಓಕೆ, ಸೊ ಇಲ್ಲಿ ನಾವು can use ಮಾಡ್ತಾ ಇಲ್ಲ, ಕುಡ್ ಮಾತ್ರ ಯೂಸ್ ಮಾಡ್ತಾ ಇದೀವಿ. ಪಾಸ್ಟ್ ಬಗ್ಗೆನೆ ಎರಡು ಪಾಸ್ಟ್ ಅಲ್ಲೇ ಯೂಸ್ ಮಾಡೋದು ಹೇಗೆ ಅಂತ ನೋಡಿ. Past ability, could. Could you swim when you were
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
10? Your mic is on, right? It's not on mute. Okay, right. So ಇಲ್ಲಿ ನೋಡಿ, could you swim when you were 10? Could you swim when you were 10? ನಿಮಗೆ 10 ವರ್ಷ ಇದ್ದಾಗ ನೀವು ನಿಮ್ಮ ಕೈಲಿ ಈಜಕ್ಕಾಗ್ತಾ ಇತ್ತ? ಸೇಮ್ ಇದನ್ನೇ ನಾನು ಅವಾಗಲೂ ಹೇಳಿದ್ದೆ. ಓಕೆ, ಸೊ ಅದಕ್ಕೆ ನೀವೇನು ಹೇಳ್ತೀರಾ? Yes, I could swim. Yes, I could swim when I was 10. ಇದರ ಅರ್ಥ ಏನು? ಹೌದು, ನಾನು 10 ವರ್ಷ ಇದ್ದಾಗ ನನಗೆ ಈಜಕ್ಕೆ ಆಗ್ತಿತ್ತು. ಓಕೆ, ನೆಗೆಟಿವ್ ಸೇಮ್ ಏನ್ ಹೇಳ್ತೀರಾ? No, I couldn't swim when I was 10. No, I could swim. ನಾನು ಪರ್ಸನಲ್ ಹೇಳ್ಬೇಕಂದ್ರೆ yes, I could swim when I was 10. ನನಗೆ 10 ವರ್ಷ ಇದ್ದಾಗ ನಾನು ಈಜ್ತಿದ್ದೆ, ನನ್ನ ಕೈಲಿ ಈಜಕ್ಕೆ ಆಗ್ತಾ ಇತ್ತು. ಓಕೆ, ನಿಮ್ಮ ಕೈಲಿ ಆಗ್ಲಿಲ್ಲ ಅಂದ್ರೆ you can say I couldn't swim, right? But ಇಲ್ಲಿ ನೋಡಿ, ಇಲ್ಲಿ ಏನಾಗುತ್ತೆ, ವುಡ್ ಯೂಸ್ ಮಾಡಿದ್ರೆ ನಾವು ಇಲ್ಲಿ ನೋಡಿ, would. Would you swim when you were 10? Could you swim ಅಂದ್ರೆ ನಿಮ್ ಕೈಲಿ ಆಗ್ತಿತ್ತ. ವುಡ್ you swim ಅಂದ್ರೆ ನೀವು ಈಜ್ತಿದ್ರ. ಸೊ ಇದೆರಡು ಎರಡಲ್ವಾ? ಅಂದ್ರೆ ಇವೆರಡನ್ನು ಒಂದೇ ಅಂತ ನೀವು ಕನ್ಫ್ಯೂಸ್ ಮಾಡ್ಕೋಬಾರ್ದು. ಓಕೆ, ಸೊ ಈಜುತ್ತಿದ್ದೆ, ಈಜುತ್ತಿದ್ದೆ, I would swim. ಈಜಕ್ಕೆ ಆಗುತ್ತಿತ್ತು, ಈಜಲು ಆಗುತ್ತಿತ್ತು, ಈಜಲು ಆಗುತ್ತಿತ್ತು ಅಂತ ಹೇಳೋದಾದ್ರೆ ನಾವು I could swim, I could swim. ಇದಕ್ಕಿಂತ ಮುಂಚೆ ನಾನು ಹೇಳಿದ್ನಲ್ಲ, I could swim when I was 10. ನಾನು 10 ವರ್ಷದವನಾಗಿದ್ದಾಗ ನನ್ನ ಕೈಯಲ್ಲಿ ಈಜಕ್ ಆಗ್ತಾ ಇತ್ತು. I would swim when I was 10. ಇದರ ಅರ್ಥ ಏನು? ನಾನು ಈಜುತ್ತಿದ್ದೆ. ಸೊ ಈಜಕ್ಕೆ ಆಗುವುದು ಅದು ಬೇರೆ, ಈಜುತ್ತಿದ್ದೆ ಅದು ಬೇರೆ. ಈಗ ನಮ್ಮ ಕೈಲಿ ಈಜಕ್ಕಾದ್ರೂ ನಾವು ಈಜ್ತಾ ಇರ್ಲಿಲ್ಲ ಅಂತ ಹೇಳ್ಬೋದಲ್ವಾ? ಇದನ್ನ ಹೆಂಗ್ ಹೇಳ್ತೀವಿ? ನನಗೆ ಈಜ್ ಬರ್ತಿತ್ತು, ಆದ್ರೂ ನಾನು ಈಜ್ತಾ ಇರ್ಲಿಲ್ಲ, ರೈಟ್? ಅದು ಎರಡು ಬೇರೆ ಸೆಂಟೆನ್ಸ್. ಅದು ನನ್ನ ಕೈಲಿ ಈಜಕ್ಕಾಗುತ್ತೆ, ಸಿ ನನ್ನ ಕೈಲಿ ಈಜಕ್ಕಾಗುತ್ತೆ, ಆದ್ರೆ ನಾನು ಈಜಲ್ಲ. I can swim but I don't swim. I can swim but I don't swim. ಇದರ ಅರ್ಥ ಏನು? ನನ್ನ ಕೈಲಿ ಈಜಕ್ಕಾಗುತ್ತೆ, ಆದ್ರೆ ನಾನು ಈಜಲ್ಲ. I don't swim or I will not swim, I won't swim. ಇದೇ ತರ ನನ್ನ ಕೈಲಿ ಈಜಕ್ ಆಗ್ತಿತ್ತು, ಆದ್ರೆ ನಾನು ಈಜ್ತಿರ್ಲಿಲ್ಲ. ಈಗ ಇದನ್ನ ಎರಡು ತರ ತಗೊಳ್ಳೋಣ. ನನ್ನ ಕೈಲಿ ಈಜಕ್ ಆಗ್ತಿತ್ತು, I could swim when I was 10. ನನ್ನ ಕೈಲಿ ಈಜಕ್ ಆಗ್ತಾನೂ ಇತ್ತು, ನಾನು ಡೈಲಿ ಈಜ್ತಾನೂ ಇದ್ದೆ. I could swim and I would swim every day in the pond, in the lake, wherever. I would swim every day. I would, ನಾನು ಈಜ್ತಿದ್ದೆ, ನಾನು ಡೈಲಿ ಈಜ್ತಿದ್ದೆ, ಅಥವಾ ನಾನು ವಾರಕ್ಕೊಂದ್ ಎರಡು ಸಲ ಹೊಳೆಗೋ ಹಳ್ಳಕ್ಕೆ ಹೋಗಿ ನಾನು ಈಜ್ತಿದ್ದೆ. I would swim. ನಾವು ಮಾಡುತ್ತಾ ಇದ್ದದ್ದನ್ನ ನಾವು ಪದೇ ಪದೇ ಏನು ಮಾಡಿರ್ತೀವಿ ನಾವು ಚಿಕ್ಕವರಿರ್ಬೇಕಾದ್ರೆ, ಅದನ್ನ ನಾವು I would ಅಂತ ಹೇಳ್ತೀವಿ, ಅಥವಾ I use to ಅಂತಾನು ಹೇಳ್ತೀವಿ. I use to ನಾನು ಆಲ್ರೆಡಿ ಹೇಳಿದೀನಿ. ಯೂಸ್ ಟು ಅಂತ ಹೇಳಿದ್ರೆ ನಾವು ಮಾಡಿ ನಿಲ್ಲಿಸಿದ್ದನ್ನ ಯೂಸ್ ಟು ಅಂತ ಹೇಳ್ತೀವಿ, ಮಾಡುತ್ತಾ ಇದ್ದದ್ದು. ಈಗ ಈಜೋದು ಈಗಲೂ ನಾವು ಈಜ್ತೀವಿ, ಮುಂಚೆನೂ ಈಜ್ತಿದ್ವಿ. I would swim and I can swim now, I may swim tomorrow or I will swim tomorrow, ಆ ಥರನೂ ಹೇಳ್ಬೋದು. ಯಾವುದನ್ನ ನಾವು ಮಾಡಿ ನಿಲ್ಸಿರ್ತೀವಿ ಅದನ್ನ I use to ಅಂತ ಹೇಳ್ತೀವಿ. We use to, I use to do that, but now I don't do that.
I would do that. I would, I do that now even ಅಂತಾನು ಹೇಳ್ಬೋದು. ಓಕೆ, ಸೊ ಅರ್ಥ ಆಯ್ತಲ್ಲ? ಕುಡ್ ನಾವು ಎಲ್ಲಿ ಯೂಸ್ ಮಾಡ್ತೀವಿ? ನಮ್ಮ ಕೈಲಿ ಆಗುವಂಥದ್ದನ್ನ. ವುಡ್ ಎಲ್ಲ ಇದು ಬಹಳ ಜನರಿಗೆ ಕನ್ಫ್ಯೂಸ್ ಆಗುತ್ತೆ. ವುಡ್ ಎಲ್ಲಿ ಯೂಸ್ ಮಾಡ್ತೀವಿ? ನಾವು ಮಾಡುತ್ತಾ ಇದ್ದದ್ದು, ಮಾಡಕ್ಕೆ ಆಗುತ್ತಿದ್ದದ್ದು I could do, ಮಾಡ್ತಾ ಇದ್ದದ್ದು I would. Okay, ಒಂದಷ್ಟು ಎಕ್ಸಾಂಪಲ್ಸ್ ನೋಡೋಣ, ಗೊತ್ತಾಗುತ್ತೆ ನಮಗೆ. ಇದ್ರ ನೆಗೆಟಿವ್ ಏನು? I wouldn't swim when I was 10. ನನಗೆ ಈಜಕ್ಕೆ ಬರ್ತಿತ್ತು, ಆದ್ರೂ ನಾನು ಈಜ್ತಿರ್ಲಿಲ್ಲ. So I could swim, I could swim, I had the ability to swim, I knew swimming, ನನಗೆ ಸ್ವಿಮ್ಮಿಂಗ್ ಗೊತ್ತಿತ್ತು, ನಾನು ಸ್ವಿಮ್ಮಿಂಗ್ ಮಾಡೋಕ್ಕಾಗ್ತಿತ್ತು, ಆದ್ರೂ ನಾನು ಮಾಡ್ತಿರ್ಲಿಲ್ಲ. I wouldn't swim when I was 10. ನಾನು ಸ್ವಿಮ್ ಮಾಡ್ತಾ ಇರಲಿಲ್ಲ, ಮಾಡಕ್ ಬರ್ತಿತ್ತು ಆದ್ರೆ ಮಾಡ್ತಿರ್ಲಿಲ್ಲ. ಎರಡು ಬೇರೆ, ರೈಟ್? Excuse me. Okay, ಇಲ್ಲೇನು, ನಾನು 10 ವರ್ಷದವಿದ್ದಾಗ ಈಜುತ್ತಿರ್ಲಿಲ್ಲ, ಈಜಕ್ ಆಗ್ತಿರ್ಲಿಲ್ಲ ಬೇರೆ, ಈಜ್ತಿರ್ಲಿಲ್ಲ ಎರಡು ಬೇರೆ. Okay, ride a bicycle. Okay, could you ride a bicycle? Same example ತಗೊಂಡಿದ್ದೀನಿ. Could you ride a bicycle at age 5? 5 ವರ್ಷ ಇರ್ಬೇಕಾದ್ರೆ ನಿನಗೆ ಸೈಕಲ್ ಓಡ್ಸಕ್ ಆಗ್ತಿತ್ತಾ? ಎಸ್ ಆರ್ ನೋ ಅಂತಿದ್ರೆ, ಅಥವಾ ಎಸ್ I could, ಹೌದು ನನಗೆ ಓಡ್ಸಕ್ ಆಗ್ತಿತ್ತು, ನೋ I could not, ನನಗೆ ಓಡ್ಸಕ್ ಆಗ್ತಿರ್ಲಿಲ್ಲ. ಇದನ್ನೇ ನಾವು ಪ್ರಶ್ನೆ ವುಡ್ ಹಾಕಿದಾಗ, would you ride a bicycle? Would you ride a bicycle every morning before school? Would you ride a bicycle every morning before school? ಅಂದ್ರೆ ಸ್ಕೂಲಿಗೆ ಹೋಗೋದಕ್ಕಿಂತ ಮುಂಚೆ ನೀವು ಡೈಲಿ ಬೆಳಿಗ್ಗೆ ಸೈಕಲ್ ಓಡಿಸ್ತಿದ್ಯಾ ತಿದ್ಯಾ? ಓಕೆ, ಅವಾಗ ಏನ್ ಹೇಳ್ತೀವಿ ನಾವು? Yes I would ride, yes I would ride a bicycle. ಹೌದು, ನಾನು ಡೈಲಿ ಓಡಿಸ್ತಿದ್ದೆ. ನನ್ನ ಕೈಲಿ ಓಡಿಸಕ್ಕಾಗುತ್ತೆ, I could. ಓಡಿಸ್ತಿದ್ದೆ, I would. Daily ನಾವು ಡೈಲಿ ಪದೇ ಪದೇ ಪದೇ, ಡೈಲಿ ಅಂತ ಇರ್ಬೇಕಲ್ಲ, ಪದೇ ಪದೇ, ವಾರಕ್ಕೆ 2 ಸಲ ಅಥವಾ ವಾರಕ್ಕೊಂದ್ಸಲ, ತಿಂಗಳಿಗೊಂದ್ಸಲ, ಅಥವಾ ನೀವು ಏನಾದರೂ ಪದೇ ಪದೇ ಪಾಸ್ಟ್ ಅಲ್ಲಿ ಮಾಡಿರುವಂಥದ್ದನ್ನ ನಾವು ಹೇಳಬೇಕಾದ್ರೆ I would use ಮಾಡ್ತೀವಿ. I was ಅಲ್ಲ. ತುಂಬಾ ಜನ ಇದನ್ನ I was ಅಂತ ಯೂಸ್ ಮಾಡ್ತೀರಾ. I was wrong. I would use ಮಾಡಬೇಕು ಇಲ್ಲಿ. I was riding bicycle every morning. I was riding bicycle every morning ಆಗೋದಿಲ್ಲ. I would ride bicycle every morning ಅಂತಾನೆ ಹೇಳಬೇಕು. I was riding bicycle every morning is wrong. I was riding bicycle, ನಾನು ಸೈಕಲ್ ಓಡಿಸ್ತಾ ಇದ್ದೆ. ಅದರ ಬ್ಯಾಕ್ ಗ್ರೌಂಡ್ ಅಲ್ಲಿ ಏನಾದ್ರೂ ನಾವು ಹೇಳಬೇಕು. ನಾನು ಸೈಕಲ್ ಓಡಿಸ್ತಾ ಇದ್ದೆ. ಯಾವಾಗ? ನಿನ್ನೆ ನಾನು ಸೈಕಲ್ ಓಡಿಸ್ತಾ ಇದ್ದೆ. I was riding a bicycle Okay, I was riding a bicycle when you called me. ನೀನು ನನಗೆ ಕಾಲ್ ಮಾಡಿದಾಗ ನಾನು ಸೈಕಲ್ ಓಡಿಸ್ತಾ ಇದ್ದೆ, or something like that. I was studying something when you called me, or I was riding bicycle when my sister or while my sister studied. ನನ್ನ ಅಕ್ಕ ಓದ್ಕೋತಾ ಇದ್ಲು, ನಾನು ಸೈಕಲ್ ಓಡಿಸ್ತಾ ಇದ್ದೆ. ಸೊ ವಾಸ್ ಅಂತ ನಾವು ಎಲ್ಲಿ ಬಳಸ್ತೀವಿ ಅಂತ ಹೇಳಿದ್ರೆ, ಒಂದು ಪರ್ಟಿಕ್ಯುಲರ್ ಟೈಮ್ ಬಗ್ಗೆ ಹೇಳಬೇಕಾದ್ರೆ ಮಾತ್ರ ನಾವು ವಾಸ್ ಅಂತ ಯೂಸ್ ಮಾಡ್ತೀವಿ. ಇದನ್ನೇ ವುಡ್ಡಿಗೆ ಕನ್ಫ್ಯೂಸ್ ಮಾಡ್ತಾರೆ ಎಲ್ಲರೂ. ನಾನು ಪದೇ ಪದೇ ಮಾಡ್ತಾ ಇದ್ದೆ ಅಂತ ಹೇಳಕ್ಕೆ ನೀವು "I was doing it every morning" ಅಂತ ಹೇಳಕ್ಕಾಗಲ್ಲ. I used to do it ಅಲ್ಲ, ಸೊ I use to ಹೇಳ್ಬೋದು, I was ಹೇಳಂಗಿಲ್ಲ. ಆರ್ I would ಹೇಳಬೇಕು. I would do that, I would do that every morning. ಪ್ರತಿದಿನ ಬೆಳಗ್ಗೆ ಎದ್ದು ನಾನು ಅದನ್ನ ಮಾಡ್ತಾ ಇದ್ದೆ. I was doing that ಅಲ್ಲ. I was doing that ಅಂದ್ರೆ ಒಂದು ಪರ್ಟಿಕ್ಯುಲರ್ ಟೈಮ್ ಬಗ್ಗೆ ನೀವು ಮಾಡ್ತಾ ಇದ್ದದನ್ನ ಹೇಳೋದು ಅಷ್ಟೇನೆ ಬಿಟ್ರೆ ಪದೇ ಪದೇ ಮಾಡಿರೋದಕ್ಕೆ you have to use I would. Okay, right. I would ride a bicycle every morning before school. ನಾನು ಸ್ಕೂಲ್ಗೆ ಹೋಗೋ ಮೊದಲು ಪ್ರತಿದಿನ ಬೆಳಿಗ್ಗೆ ಸೈಕಲ್ ಓಡಿಸ್ತಿದ್ದೆ. ಇಲ್ಲ, ನಾನು ಓಡಿಸ್ತಿರ್ಲಿಲ್ಲ. I wouldn't ride. So I wouldn't ride a bicycle every morning before school. My brother would ride a bicycle. My brother would ride bicycle every morning before school. He wouldn't allow me. He wouldn't allow me to ride. ನನಗೆ ಅವ್ನು ಬಿಡ್ತಿರ್ಲಿಲ್ಲ, ಅವನೇ ಓಡಿಸ್ತಿದ್ದ, ನಮ್ಮ ಅಣ್ಣನೇ ಓಡಿಸ್ತಿದ್ದ. ನನಗೆ ಒಂದು ಸೈಕಲ್ ಓಡಿಸೋಕೆ ಬಿಡ್ತಿರ್ಲಿಲ್ಲ. He wouldn't allow me. He didn't ಬರಲ್ಲ, he was not allowing me ಬರೋದಿಲ್ಲ. So he wouldn't allow me. He wouldn't allow me to ride the bicycle because he would ride the bicycle. ಅವನು ಓಡಿಸ್ತಿದ್ದ. So I couldn't. So I couldn't ಅಂದ್ರೆ ನನ್ನ ಕೈಲಿ ಆಗ್ತಿರ್ಲಿಲ್ಲ, ಯಾಕೆಂದ್ರೆ ಅವನು ಓಡಿಸ್ತಾ ಇದ್ದ. ನನಗೆ ಓಡ್ಸಕ್ ಬರುತ್ತೆ, so I wouldn't ride. Okay, next ನೋಡಿ, ಇದೇನಿದು? Read story books. Okay, could you read, examples ನೋಡಿ. Could you read story books in primary school? Primary ಸ್ಕೂಲಲ್ಲಿ ನಿಮಗೆ ಸ್ಟೋರಿ ಬುಕ್ಸ್ ಅನ್ನ ನಿಮ್ಮ ಕೈಲಿ ಓದಕ್ಕಾಗ್ತಿತ್ತಾ? ಇದನ್ನ ಹೇಳಿದ್ರೆ, yes, of course I could read story books when I was in primary school. ಇಲ್ಲ ಅಂದ್ರೆ, ಇಲ್ಲ, ನನಗೆ ಓದಕ್ಕಾಗ್ತಿಲ್ಲ, I couldn't read. Okay, I couldn't read, I could read. ಈಗ ಇದನ್ನೇ ನಾವು ವುಡ್ ಹಾಕಿದಾಗ ಆಗ್ತಿತ್ತಾ, ಓದಕ್ಕಾಗ್ತಿತ್ತಾ ನಿಮಗೆ? ಓದ್ತಿದ್ರ ನೀವು? Would you read? Would you read story books every night? Would you read story books every night? ಪ್ರತಿ ರಾತ್ರಿ ನೀನು ಸ್ಟೋರಿ ಬುಕ್ಸ್ ಅನ್ನ ಓದ್ತಿದ್ಯಾ?
ಓದ್ತಿದ್ಯಾ, ಓದ್ತಾ ಇದ್ಯಾ, ಓದ್ತಾ ಇದ್ಯಾ, ಓಕೆ, ಓದ್ತಿದ್ಯಾ, ಓಕೆ. ಪ್ರತಿ ರಾತ್ರಿ ಓದ್ತಿದ್ಯಾ? Would you read? ಇಲ್ಲಿ ನಾವು ಪ್ರೆಸೆಂಟ್ ಕಂಟಿನ್ಯೂ, ಪಾಸ್ಟ್ ಕಂಟಿನ್ಯೂಸ್ ಹಾಕೋದಾದ್ರೆ were you reading, were you reading ಅಲ್ಲ. ವರ್ you reading ಅಂದ್ರೆ ಆ ಸ್ಪೆಸಿಫಿಕ್ ಟೈಮ್ ಅಲ್ಲಿ ಯಾವುದೋ ಒಂದು ಟೈಮ್ ಅನ್ನ ಮೆನ್ಷನ್ ಮಾಡಿ ನಾವು ಆ ಟೈಮಲ್ಲಿ ನೀವು ಇದನ್ನ ಮಾಡ್ತಾ ಇದ್ರ ಅಂತ ಕೇಳಬೇಕಾದ್ರೆ ವರ್ you reading. ಪದೇ ಪದೇ ನಾವು ಮಾಡೋದು ಒಂದು would you read. Okay, so would you read story books every night? Yes, I would read stories every night. Or I wouldn't. ಇಲ್ಲ, ನಾನು ಓದ್ತಿರ್ಲಿಲ್ಲ. So I wouldn't read story books every night. Okay, next, go to the park. Go to the park. Could you go to the park? Could you go to the park? So ಇದು ನೋಡಿ, ಪ್ರೆಸೆಂಟ್ ಇದು ಎರಡು ಮೀನಿಂಗ್ ಬರುತ್ತೆ. Could you go to the park? ನಿಮಗೆ ಪಾರ್ಕಿಗೆ ಹೋಗಕ್ ಆಗ್ತಿತ್ತಾ? ಇದು ನಿಮಗೆ ಪರ್ಮಿಷನ್ ಅಂತ ಬರುತ್ತೆ. ಓಕೆ, ಪಾರ್ಕಿಗೆ ಹೋಗಕ್ಕೆ ಅಲೌ ಮಾಡ್ತಿದ್ರಾ? ನಿಮಗೆ ಪಾರ್ಕಿಗೆಲ್ಲ ಹೋಗ್ಲಿಕ್ಕೆ ಆಗ್ತಿತ್ತಾ? ಹಾ, ನಮಗೆ ಆಗ್ತಿತ್ತು. We could go to the park. ಸರಿ, ಪಾರ್ಕಿಗೆ ಏನೋ ಹೋಗ್ಲಿಕ್ಕೆ ಆಗ್ತಿತ್ತು, ಆದ್ರೆ ಹೋಗ್ತಿದ್ರಾ ನೀವು? Yes. Would you go? Would you go to the park every Sunday? ಹೋಗಕ್ಕೆ ನಿಮಗೆ ಅನುಮತಿ ಇತ್ತು, ನೀವು ಹೋಗ್ಬೋದಿತ್ತು, ಆದ್ರೆ ಹೋಗ್ತಿದ್ರಾ? ಯಾಕೆಂದ್ರೆ ಹೋಗಕ್ಕೆ ಅನುಮತಿ ಇದ್ರೂ ನಾವು ಹೋಗ್ತಿರ್ಲಿಲ್ಲ ಅನ್ನೋಕೆ ಹೆಂಗ್ ಹೇಳ್ತೀವಿ ನಾವು? No, we wouldn't go. We wouldn't go even though we had permission to go. Even though we could go, we wouldn't go. ನಮಗೆ ಹೋಗೋಕ್ಕಾದ್ರೂ ನಾವು ಹೋಗ್ತಿರ್ಲಿಲ್ಲ. Okay, so would you go to the park every Sunday? Yes, I would go to the park every Sunday. ಹೌದು, ನಾನು ಪ್ರತಿ ಸಂಡೇ ಪಾರ್ಕಿಗೆ ಹೋಗ್ತಿದ್ದೆ. Yes, I would go. ಈಗ I would go ಅಂತಾನು ಹೇಳ್ಬೋದು, ಅಥವಾ I use to go. ಅದನ್ನ ನೀವು ಒತ್ತಿ ಹೇಳ್ಬೇಕಾದ್ರೆ I used to go, I used to go to the park every Sunday. ಈಗ ನಾನು ಹೋಗಲ್ಲ. ಹೋಗೋ ಅಭ್ಯಾಸ ಇತ್ತಾ? ಹೋಗ್ತಿದ್ರಾ ನೀವು? ಇಷ್ಟದಿಂದ ಹೋಗ್ತಿದ್ರಾ? Yes, I would go. Okay, so ನೀವು ವುಡ್ ಯೂಸ್ ಮಾಡಿದಾಗ ಪಾಸ್ಟ್ ಅಲ್ಲಿ ಮಾತ್ರನೇ ಯೂಸ್ ಮಾಡಬೇಕಾ? ಇಲ್ಲ. ನೋಡಿ, ತುಂಬಾ ಮುಖ್ಯ ಏನು ಅಂತ ಹೇಳಿದ್ರೆ, ವುಡ್ ಯೂಸ್ ಮಾಡಿದಾಗ I would go to the park every Sunday, ಇದರ ಪಾಸ್ಟ್ ಬಗ್ಗೆ ಮಾತಾಡಬೇಕಾದ್ರೆ ಮಾತ್ರ ನಾವು ಅದನ್ನ I would go ಅಂತ ಹೇಳ್ತೀವಿ. ಬಟ್ ಅಲ್ಲಿ ಪಾಸ್ಟ್ ಟೈಮ್ ಅನ್ನ ಮೆನ್ಷನ್ ಮಾಡಬೇಕಾಗುತ್ತೆ. Yes, I would go to the park every Sunday when I was a child, or I would go to the park every Sunday when I was in primary school. Okay, time ಅನ್ನ ಮೆನ್ಷನ್ ಮಾಡಲೇಬೇಕು. ಇಲ್ಲ ಅಂದ್ರೆ ಏನಾಗುತ್ತೆ, ಫ್ಯೂಚರ್ ಅಲ್ಲಿ ಹೇಳ್ತಾ ಇದೀವಿ ಅಂತ ಅನ್ಸುತ್ತೆ. ಫ್ಯೂಚರ್ ಅಲ್ಲಿ ಇದನ್ನ ಹೆಂಗೆ ಹೇಳೋದು ಅಂತ ನೆಕ್ಸ್ಟ್ ಹೇಳ್ತೀನಿ ನಾನು ನಿಮಗೆ. ಬಟ್ ಇದು ಪಾಸ್ಟ್ ಅಲ್ಲಿ ಹೇಳ್ಬೇಕಾದ್ರೆ ನೀವು ಪಾಸ್ಟ್ ಮೆನ್ಷನ್ ಮಾಡಲೇಬೇಕು. ಓಕೆ, ಸೊ ಇಲ್ಲಿ ನಾವು could you go to the park? I couldn't go. ಇಲ್ಲಿ ಏನಿದೆ? Could you go to the park yesterday? ನಿನ್ನೆ ಪಾರ್ಕಿಗೆ ಹೋಗಕ್ಕೆ ನಿನಗೆ ಆಯ್ತಾ? Could you, ನಿನ್ ಕೈಲಿ ಆಗ್ತಾ ಆಯ್ತಾ ನೆನ್ನೆ ಹೋಗ್ಲಿಕ್ಕೆ, ಅಥವಾ ಆಯ್ತಾ ಅಂತ ಕೇಳ್ಬೋದು. ಓಕೆ, ನೆಕ್ಸ್ಟ್ ನೋಡಿ, Could you help your friends with homework before? Could you help your friends with homework before? ನೀವು ಮುಂಚೆ ಅಂದ್ರೆ ಹೋಮ್ವರ್ಕ್ ಟೈಮಲ್ಲಿ ನಿಮಗೆ ಹೋಮ್ವರ್ಕ್ ಇದ್ದಾಗ ನಿಮ್ಮ ಫ್ರೆಂಡ್ಸಿಗೆಲ್ಲ ಹೆಲ್ಪ್ ಮಾಡಕ್ ನಿನ್ ಕೈಲಿ ಆಗ್ತಾ ಇತ್ತಾ, ಅಥವಾ ನಿನಗೆ ಹೋಮ್ವರ್ಕ್ ಜಾಸ್ತಿ ಅಂತ ಅನ್ಸ್ತಾ ಇತ್ತಾ, ಅಥವಾ ನೀನು ಕಂಪ್ಲೀಟ್ ಮಾಡಿ ನಿನ್ ಫ್ರೆಂಡ್ಸಿಗೆ ನಿನಗೆ ಹೆಲ್ಪ್ ಮಾಡಕ್ ಆಗ್ತಾ ಇತ್ತಾ? Could you ಆಗ್ತಾ ಇತ್ತಾ? Yes, I could. ಹೌದು, ನನ್ನ ಕೈಲಿ ಆಗ್ತಾ ಇತ್ತದು. No, I could not. ಇಲ್ಲ, ನನ್ನ ಕೈಲಿ ಆಗ್ತಿರ್ಲಿಲ್ಲ. ಬಟ್ ಈ ಮತ್ತೆ ನಾವಿಲ್ಲಿ ವುಡ್ ಅಂತ ಕೇಳಿದಾಗ ನೋಡಿ, would you help your friends with homework every day? ಅವಾಗ would you help your friends? ನಿನ್ ಆಗ್ತಾ ಇತ್ತು ಓಕೆ, ಬಟ್ ನೀನ್ ಮಾಡ್ತಿದ್ಯಾ ಅದು ಮುಖ್ಯ. Would you help your friends with a homework when you were a child? ನೀನ್ ಹೆಲ್ಪ್ ಮಾಡ್ತಾ ಇದ್ಯಾ? ವುಡ್ you ನಿನ್ ಕೈಲಿ ಹೆಲ್ಪ್ ಮಾಡೋಕ್ಕಾಗ್ತಿತ್ತಾ? Could you? So that is the difference. ಅರ್ಥ ಆಯ್ತಾ ಎಲ್ರಿಗೂ? ಎನಿ ಕ್ವೆಶನ್ಸ್? ಏನಾದರೂ ಪ್ರಶ್ನೆಗಳಿದೆಯಾ? ಸೊ ಇಲ್ಲಿ ನಾವು ವುಡ್ ಅಂತ ಹಾಕಿದಾಗ ಟೈಮ್ ಮೆನ್ಷನ್ ಮಾಡಲೇಬೇಕು. ಓಕೆ, ಪಾಸ್ಟ್ ಅಂತ ಮೆನ್ಷನ್ ಮಾಡಿದ್ರೆ ಮಾತ್ರ ಅದು ಅವಾಗ ಕನ್ಸಿಡರ್ ಆಗೋದು. ಸೊ ಇಲ್ಲಿ ನಾನು ಬಿಫೋರ್ ಏನಿದೆ, ಬಿಫೋರ್ ಅಂತೀಯಲ್ಲ, ಬಿಫೋರ್ the past ಇದು. Okay, any questions? Mic off ಆಗಿದೆ. Any questions? Do you have any questions? Questions ಇಲ್ಲ ಅಂದ್ರೆ you can write down. ಇದನ್ನು ಬರ್ಕೊಳ್ಳಿ. ಓಕೆ, could ಬಿಟ್ಬಿಡಿ, ವುಡ್ ಇದನ್ನ ಬರ್ಕೊಳ್ಳಿ. ವುಡ್, could ಬಿಟ್ಬಿಡಿ. Could ನಮ್ಗೆ ಆಲ್ರೆಡಿ ಗೊತ್ತಲ್ವಾ?